ಸಾವಿರಾರು ಕಾರ್ಯಕ್ರಮಗಳನ್ನು ಇಲ್ಲಿಯ ತನಕ ಅಬ್ಬನಡ್ಕದವರು ಮಾಡಿದ್ದಾರೆ. ಆದರೆ ಬೇರೆ ಯಾವುದೇ ಕಾರ್ಯಕ್ರಮಕ್ಕೆ ಅವರು ಬಂದರೂ ಕೂಡ ತಮಗೆ ಏನೂ ತಿಳಿದಿಲ್ಲ, ನಾವೇನಾದರೂ ಒಂದು ಹೊಸ ವಿಚಾರವನ್ನು ತಿಳಿಬೇಕೆನ್ನುವ ರೀತಿಯಲ್ಲಿ ಪರಿಶುದ್ಧವಾದ ಮನೋಸ್ಥಿತಿಯಲ್ಲಿ ಬಂದು ಕಾರ್ಯಕ್ರಮವನ್ನು ಅವರು ವಾಚ್ ಮಾಡ್ತಾರೆ.
ಇಡೀ ಕುಟುಂಬ, ಅವರ ಹೆಂಡತಿ, ಮಕ್ಕಳು ಎಲ್ಲರೂ ಕೂಡ, ತಂದೆ ತಾಯಿ ಎಲ್ಲರೂ ಕೂಡ ಭಾಗವಹಿಸುವಂಥ ಒಂದು ಯುವಕ ಮಂಡಲ ಒಂದು ರೀತಿಯಲ್ಲಿ ಇದ್ದರೆ ಅದು Abbanadka Durga Parameshwari Friend Club ಅನ್ನೋದನ್ನು ನಾನು ಹತ್ತಿರದಿಂದ ಕಂಡುಕೊಂಡದ್ದು.
15ನೇ ವರ್ಷಕ್ಕೆ ಇವರು ಪಾದಾರ್ಪಣೆ ಮಾಡಿದ ಸಮಯದಲ್ಲಿ ನನ್ನನ್ನು ಕರೆದು ಆಮಂತ್ರಣ ಪತ್ರಿಕೆಯನ್ನು ನನ್ನ ಕೈಯಲ್ಲಿ ಬಿಡುಗಡೆ ಮಾಡಿಸಿದ್ದಾರೆ. ಅದೇ ಇವತ್ತು 25ನೇ ಸಂಭ್ರಮದಲ್ಲಿ ಕೂಡ ನನ್ನ ಹತ್ರನೇ ಇವತ್ತು ಈ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿಸಿದ್ದಾರೆ.
ಒಂದು ಹಳ್ಳಿಯಲ್ಲಿ ಹುಟ್ಟಿ ಇವತ್ತು ನಗರದಲ್ಲಿ ಬಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಇವತ್ತು ನಗರದ ಸಂಘ ಸಂಸ್ಥೆಗಳಿಗೆ ಮಾದರಿ ಸಂಸ್ಥೆಯಾಗಿ ಮೂಡಿ ಬಂದಿದೆ.
ಇಲ್ಲಿಯ ಹೆಸರನ್ನು, ಒಂದು ಅಬ್ಬನಡ್ಕ ನಂದಳಿಕೆಯ ಸಂಸ್ಥೆಯ ಹೆಸರನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಟ್ಟಿಸುವಂಥ ಒಂದು ಮನಸ್ಥಿತಿಯನ್ನು ಮಾಡಿದ್ದಾರೆ ಹೇಳಿದ್ರೆ ಅವರ ಇಷ್ಟು ವರ್ಷದ ಸಾಧನೆಯನ್ನು ನಾವು ನೆನಪು ಮಾಡ್ಕೊಳ್ಬೇಕು.
ನನಗೆ ಒಂದೊಮ್ಮೆ ಟೆನ್ಷನ್ ಆಗ್ತದೆ, ಇವರು ಎಂತ ಈ ನಮ್ಮನ್ನು ನ್ಯೂಸ್ ಕಳಿಸೋದು ಮಾರಾರೆ. ನಾವು ಈ ಮುದ್ರಣ ಕಾಸ್ಟ್ಲಿ ಆದ ಕಾಲದಲ್ಲಿ ನಾವು ಪತ್ರಿಕೆಯಲ್ಲಿ ಹಾಕ್ಲಿಕ್ಕೆ ಉಂಟ ಇದು.
25 ವರ್ಷ ಈಗಾಗಲೇ ಕಳೆದಿದ್ದೇವೆ. ಅದರಲ್ಲಿ ನೋವಿರ್ತದೆ, ನಲಿವಿರ್ತದೆ, ಎಲ್ಲವೂ ಇರ್ತದೆ. ಆದರೆ ಅದನ್ನು ಚೆನ್ನಾಗಿ ಎಲ್ರಿಗೆ ಬೇಕಾದನ್ನು ಕೊಡುವ ಹಾಗೆ, ಎಲ್ಲರನ್ನು ಕೇರ್ ಮಾಡುವ ರೀತಿಯಲ್ಲಿ, ಎಲ್ಲರನ್ನು ಕನೆಕ್ಟ್ ಮಾಡುವ ರೀತಿಯಲ್ಲಿ, ಎಲ್ರಿಗೆ ಏನು ಬೇಕು ಅದನ್ನು ಅರ್ಥ ಮಾಡ್ಕೊಳ್ಳುವಂಥ ರೀತಿಯಲ್ಲಿ ಮಾಡಿದಾಗ ಸಂಸ್ಥೆ ಬೆಳೀತದೆ. ಅದಕ್ಕೆ ಬೇರೆ ಯಾವುದು ಉದಾಹರಣೆ ಅಲ್ಲ, ನಮ್ಮ ದುರ್ಗಾ ಪರಮೇಶ್ವರಿ Friends Club Abbanadka ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಪಡ್ತಾ.